ನಮಸ್ಕಾರ ಕಾಕವ್ರೆ.
ನಮಸ್ಕಾರ.
ಸರ್, ಯಾವೂರು ರೀ?
ಗುಡ್ಡೇವಾಡಿ ರೀ.
ಗುಡ್ಡೇವಾಡ ರೀ. ತಮ್ಮ ಹೆಸರು ಸರ್?
ಬಸವರಾಜ್ ಚಾಂದಕವಟೆ.
ಬಸವರಾಜ್ ಚಾನ್ಕೊಂಡೆ ರೀ. ಹ್ಞೂ, ಅದೇ ರೀ, ಈಗ ನೀವು ಹಾಡು ಹಾಡಕತ್ತೀರಲ್ಲ, ಯಾವಾರು ಹಾಡು ಹಾಡಕತ್ತೀರಿ ಸರ್?
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೀತೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೀತೆಯನ್ನು ಹಾಡ್ಬೇಕತ್ತೀರಿ. ಹಾಂ, ಇದು ಸಾಹಿತ್ಯ ಬರ್ದವ್ರು ಯಾರು ಸರ್?
ಅಮೃತ್ ಡಿ ದೊಡಮನಿ, ಶಿಕ್ಷಕರು, ಕಾಚಾಪುರ, ಜೇವರ್ಗಿ ತಾಲೂಕ ಬರೆದಾರ.
ಹಾಂ ಹ್ಞೂ ಕಾಸಾಪುರ, ಜೇವರ್ಗಿ ತಾಲೂಕು ರೀ.
ಹ್ಞೂ ಅದು ನೋವಿನ ನುಡಿಗಳು ಅಂಥೇಳಿ ಕವನ ಸಂಕಲನದಿಂದ ಒಂದು ಆಯ್ದುಕೊಂಡ ಒಂದು ಗೀತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಹಾಂ. ಹಾಂ ಹಾಂ ಗೀತೆ. ಹ್ಞೂ, ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮ್ಯಾಗ ಒಂದು ಭಕ್ತಿ ಭಾವನೆ, ಒಂದು ನೀವೇನು ಹಾಡ್ತಾರ ಹಾಡ ಇಡೀ ಹೆಂಗಪ್ಪ ಅಂದ್ರೆ ಅದು ಒಂದು ನೋವಿನ ಸಂಕಲ್ಪ ಇಟ್ಟುಕೊಂಡು ಅದು ಹಾಡು ಹಾಡ್ಬೇಕಂತ ನಿಮ್ಮ ಭಾವನೆ ಇಚ್ಛೆ ಅದನ್ರಿ.
ಹೌದು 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 ಅವರು ನೋವಿನ ಅವ ನೋವನ್ನು ನೀಗಿಸಲೇ ಬಂದವರು ಅವರು.
ಹಾಂ ಹಾಂ ಹ್ಞೂ ಹ್ಞೂ
ದೇಶದ ನೋವನ್ನು ನೀಗಿಸಲು ಭೂಮಿಗೆ ಬಂದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಹಾಂ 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 ಹೌದು.
ಅದ್ರ ಬಗ್ಗೆ ಭಾಳ ಅಚ್ಚುಕಟ್ಟಾಗಿ ಅವರು ಬರ್ದಾರ.
ಹ್ಞೂ
ಅವರು ದಲಿತರು ಇದ್ದ ಕಾರಣನೂ ಅವರನ್ನು ಅವರನ್ನು ಆ ನೋವು ಅನುಭವಿಸಿದ್ದಾರೆ.
ಹಾಂ
ಅವರು ನೋವು ಅನುಭವಿಸಿ ಈ ಪದ್ಯವನ್ನು ಬರ್ದಾರ.
ಹಾಂ ಹಾಂ
ಅದನ್ನು ನಾನು ಹಾಡ್ತೀನಿ ಅಷ್ಟೇ.
ಆಯ್ತು ಸರ್, ಈಗ ಶುರು ಮಾಡ್ತೀವಿ ಸರ್?
ಹ್ಞೂ.
ಓಕೆ, ಶುರು ಮಾಡಿ ಸರ್.
ಬಾಬಾ ನೀ ಭಾರತದಲ್ಲಿ ಹುಟ್ಟದಿದ್ದರೆ, ಸಂವಿಧಾನವನ್ನು ನೀ ಬರೆಯದಿದ್ದರೆ, ಸಂವಿಧಾನ ಇರದ ದೇಶ ಹೇಗಿರತಿತ್ತೋ, ಎಲ್ಲಿರತಿತ್ತೋ ಅದು ಹೇಗಿರತಿತ್ತೋ, ಎಲ್ಲಿರತಿತ್ತೋ ಅದು ಹೇಗಿರತಿತ್ತೋ. ಬಾಬಾ ನೀ ಭೂಮಿ ಮೇಲೆ ಹುಟ್ಟದಿದ್ದರೆ, ಬಡವರಿಗಾಗಿ ನೀ ದುಡಿಯದಿದ್ದರೆ, ಬಡವರಿಗಾಗಿ ನೀ ದುಡಿಯದಿದ್ದರೆ, ಹಸಿದ ಕರುಳಿನ ಜನ ಹೇಗಿರತಿತ್ತೋ, ಹಸಿದ ಕರುಳಿನ ಜನ ಹೇಗಿರತಿತ್ತೋ, ಎಲ್ಲಿರತಿತ್ತೋ ಅದು ಹೇಗಿರತಿತ್ತೋ, ಎಲ್ಲಿರತಿತ್ತೋ ಅದು ಹೇಗಿರತಿತ್ತೋ. ಕೈಯಲ್ಲಿ ಪುಸ್ತಕ ನೀ ಹಿಡಿಯದಿದ್ದರೆ, ಕೈಯಲ್ಲಿ ಪುಸ್ತಕ ನೀ ಹಿಡಿಯದಿದ್ದರೆ, ಶಿಕ್ಷಣದ ಮಹತ್ವ ನೀ ಅರುವದಿದ್ದರೆ, ಶಿಕ್ಷಣದಿಂದ ವಂಚಿತರಾದ ಜನ, ಹೇಗಿರತಿತ್ತೋ, ಎಲ್ಲಿರತಿತ್ತೋ, ಹೇಗಿರತಿತ್ತೋ, ಎಲ್ಲಿರತಿತ್ತೋ. ಬಾಬಾನಿ ಭಾರತದಲ್ಲಿ ಹುಟ್ಟದಿದ್ದರೆ, ಬಾಬಾನಿ ದಲಿತರಲ್ಲಿ ಹುಟ್ಟದಿದ್ದರೆ, ಅವರಿಗಾಗಿ ಮೀಸಲಾತಿ ಕೊಡಿಸದಿದ್ದರೆ, ಅವರಿಗಾಗಿ ಮೀಸಲಾತಿ ಕೊಡಿಸದಿದ್ದರೆ, ಅವರಿಗಾಗಿ ಮೀಸಲಾತಿ ಕೊಡಿಸದಿದ್ದರೆ, ಸ್ಥಾನಮಾನ ಇಲ್ಲದವರ ಬದುಕು ಹೇಗಿರತಿತ್ತೋ, ಎಲ್ಲಿರತಿತ್ತೋ, ಹೇಗಿರತಿತ್ತೋ, ಎಲ್ಲಿರತಿತ್ತೋ. ಜಾತಿ ವ್ಯವಸ್ಥೆ ವಿರುದ್ಧ ನೀ ಹೋರಾಡದಿದ್ದರೆ, ಜಾತಿ ವ್ಯವಸ್ಥೆ ವಿರುದ್ಧ ನೀ ಹೋರಾಡದಿದ್ದರೆ, ಜಾತಿ ವೃಕ್ಷಕ್ಕೆ ಕೊಡಲಿ ಪೆಟ್ಟು ಹಾಕದಿದ್ದರೆ, ಜಾತಿ ಜಾತಿ ವೃಕ್ಷಕ್ಕೆ ಕೊಡಲಿ ಪೆಟ್ಟು ಹಾಕದಿದ್ದರೆ, ಜಾತ್ಯತೀತ ರಾಷ್ಟ್ರ ಹೇಗಿರತಿತ್ತೋ, ಜಾತ್ಯತೀತ ರಾಷ್ಟ್ರ ಹೇಗಿರತಿತ್ತೋ, ಎಲ್ಲಿರತಿತ್ತೋ, ಅದು ಹೇಗಿರತಿತ್ತೋ, ಎಲ್ಲಿರತಿತ್ತೋ, ಅದು ಹೇಗಿರತಿತ್ತೋ. ನಮಸ್ಕಾರ.